ಮಹಾವೀರ ಮಹಾದರ್ಶನ ದೀಕ್ಷಾ ಕಲ್ಯಾಣ ಸಂಪುಟ ಸೋಪಾನ -4. ನಿಶ್ಚಲತಾ ಜ್ಯೋತಿ ಬೆಳಗುತ್ತಿರಲವನ ಎದೆ ನೀಲಾಂಜನದಿ. ಕುಸಿದು ಹೋಗಿದ್ದರು ತನ್ನ ದನಿಯೋ ಪಾತಾಳಕ್ಕೆ, ತೋರಿಸಿಕೊಳ್ಳದೆ ಅದನು ಹೇಳಿದಳ ತ್ರಿಶಲೆ. ಪ್ರಯಾಸದಲ್ಲಿ ಮೇಲೆಳೆದು ತಂದದನು ಕುಳಿತಿರಲ ಮಹಾವೀರನು ಮೌನರತ್ನದೊಲು. ಕಂಧ ಹೇಳಿದವರಾರು ನಿನಗಿಂತೂ ಬರಿದೆ ಬಂಧನವೆಂದೀ ಬಾಳು ಧರ್ಮಸಮ್ಮತವೇ ಹೌದಲ್ಲವೇ ವಿವಾಹವೆಂಬುದೋ ದಿಟದಲ್ಲಿ ಲೋಕವೇ ಆದರಿಸುವುದಲ್ಲವೇ ಮದುವೆಯೆಂಬುದನು. ಮುಗುಳು ನಗುತ ಮನೋಹರ ರೂಪನ ಮಹಾವೀರನು ನುಡಿದನವಳಿಗೆ ನಿಶ್ಚಲತಾ ಜ್ಯೋತಿ ಬೆಳಗುತ್ತಿರಲವನ ಎದೆ ನೀಲಾಂಜನದೇ. ಏ ಅಮ್ಮ ಇರಬಹುದು ಸರಿಯಾಗಿ ಲೋಕದೃಷ್ಟಿಯಲ್ಲಿ ನಿಮ್ಮ ನುಡಿಯದುವೇ, ಅದರದು ನಿಜದಿ ಬಂಧನಬಹುದು ಮುಕ್ತಿಯನ್ನು ಬಯಸುವಗೆ ಅಂತೇ ಬಲಿಯಾಗಿ ಆ ಕ್ಷಣಿಕ ಸುಖಕ್ಕೆ ಸಿಲುಕಿ ಪತ್ನಿ ಪುತ್ರರೆನುವ ವ್ಯರ್ಥ ವ್ಯಾಮೋಹಕ್ಕೆ ಅರಿಯದೆ ಸೃಷ್ಟಿ ರಹಸ್ಯವನು ಹೊಂದದೆಯೇ ಆತ್ಮಜ್ಞಾನವನು ಸಿಲುಕಬೇಕೇನು. ಆ ಕರ್ಮಪಾಶದಲ್ಲಿ ನಾನು ಇಂತು ಸಿಲುಕಿ ಆ ಕರ್ಮ ಬಂಧನದಲ್ಲಿ ನಾನು ಮತ್ತೆ ಮತ್ತೆ ನವೆಯಬೇಕೆನು ಸತತ ಸುತ್ತುತ್ತಲಾ ಜನನ ಮರಣ ಚಕ್ರದೊಳಗೆ.
ಮಹಾವೀರ ಮಹಾದರ್ಶನದ ದೀಕ್ಷಾ ಕಲ್ಯಾಣ ಸಂಪುಟದ ಪರಮೋಚ್ಚ ಕಾವ್ಯವನ್ನು ನಾವು ಆಸ್ವಾದ ಮಾಡುತ್ತಿದ್ದೇವೆ. ಅಬ್ಬಾ, ಆ ಕುಸಿದು ಹೋಗಿದೆಯಂತೆ ಧ್ವನಿ ಪಾತಾಳಕ್ಕೆ. ತ್ರಿಶಲೆಯ ಧ್ವನಿ ಪಾತಾಳಕ್ಕೆ ಕುಸಿದು ಹೋಗಿದೆ. ಕಾರಣ ಆ ವರ್ಧಮಾನ ಯುವಕನ ಅನಿಸಿಕೆಯನ್ನು ಕೇಳಿ. ಆದರೂ ಕೂಡ ಪ್ರಯಾಸದಲ್ಲಿರುವ ಅವಳು ಆ ಮೌನವಾಗಿರುವ ಮಹಾವೀರನನ್ನು ಕುರಿತು ಹೇಳ್ತಾಳಂತೆ, ಕಂದ, ನಿನಗೆ ಯಾರು ಹೇಳಿದ್ರು ಇದನ್ನ? ಈ ಸಂಸಾರ ಅಂತಕ್ಕಂಥದ್ದು, ಬಂಧನ ಅಂತಕ್ಕಂಥದ್ದನ್ನು ಯಾರು ಹೇಳಿದ್ದು ನಿನಗೆ? ಈ ಸಂಸಾರ ಅನ್ನೋದು ಅದು ಧರ್ಮಸಮ್ಮತ ಅದು. ಆದರೆ ಅದು ವಿವಾಹ ಅಂತಕ್ಕಂಥದ್ದು ಲೋಕದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು. ಲೋಕ ಆ ವೈವಾಹಿಕ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತ ಮಾಡುತ್ತಪ್ಪ ಲೌಕಿಕ ಅಂತ ಹೇಳಿದಾಗ ಮುಗುಳ್ನಗ್ತನಂತೆ ವರ್ಧಮಾನ ಮನೋಹರ ರೂಪನಾಗಿರ್ತಕ್ಕಂಥ ಮಹಾವೀರ ನುಡಿತನಂತೆ ಅವಳಿಗೆ. ಹೇಗೆ ನೋಡಿ, ನಿಶ್ಚಲತಾ ಜ್ಯೋತಿ ಬೆಳಗುತ್ತಿರಲವನ ಎದೆ ನೀಲಾಂಜನದೇ. The central aim of the ಆ ಕಾವ್ಯ ಇದು. ಹೇಳ್ತಾನಂತೆ, ನಿಶ್ಚಲತೆ ರೂಪನ, ನಿಶ್ಚಲತೆಯ ಜ್ಯೋತಿಯನ್ನ ತನ್ನ ಆತ್ಮದಲ್ಲಿ ಇಟ್ಕೊಂಡಿರ್ತಕ್ಕಂಥ ಆ ವರ್ಧಮಾನ ಹೇಳ್ತಾನಂತೆ ನೀಲಾಂಜನದೆ. ಅಮ್ಮ, ಇರಬಹುದು, ಲೋಕದ ದೃಷ್ಟಿಯಲ್ಲಿ ನೀನು ಹೇಳೋದು ಸತ್ಯ ಇರ್ಬೋದು, ಅದು ಲೌಕಿಕವಾಗಿರ್ತಕ್ಕಂಥದ್ದು. ಈ ಬಂಧನ ಇದೆಯಲ್ಲ, ಈ ಸಂಸಾರ ಎಂತಕ್ಕಂಥ ಬಂಧನ, ಅದು ಮೋಕ್ಷಕ್ಕೆ ಹೋಗ್ಲಿಕ್ಕೆ ನೋಡಿ ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ಆ ಮೋಕ್ಷವನ್ನು ಪಡಿತಕ್ಕಂಥವರಿಗೆ ಈ ಸಂಸಾರ ಅನ್ನೋದು ಒಂದು ಕ್ಷಣಿಕ ಸುಖ. ಆ ಕ್ಷಣಿಕ ಸುಖದೊಳಗೆ ಸಿಲುಕೊಂಬಿಟ್ರೆ ಮಡದಿ, ಮಕ್ಕಳು, ತಂದೆ, ತಾಯಿ, ಅತ್ತೆ, ಮಾವ ಎನ್ನುವ ವ್ಯರ್ಥ ವ್ಯಾಮೋಹ ಉಂಟಾಗ್ತದೆ. ಆದ್ರಿಂದ ನನಗೆಲ್ಲ ಅದು ಲೌಕಿಕ ಗೊತ್ತು, ನನಗೆ ಅಲೌಕಿಕ ಬೇಕಪ್ಪ ಅಮ್ಮ. ಆತ್ಮಜ್ಞಾನವನ್ನು ನಾವು ಆತ್ಮಜ್ಞಾನಕ್ಕೆ ಲೀನವಾಗಬೇಕು. ಕರ್ಮಪಾಶ ನನಗೆ ಬೇಕಿಲ್ಲ. ಕರ್ಮ ಬಂಧನದಲ್ಲಿ ನಾನು ಮತ್ತೆ ಮತ್ತೆ ಸವಿದು 84 ಲಕ್ಷ ಯೋನಿಗಳಲ್ಲಿ ಸುತ್ತಲಿಕ್ಕೆ ನನಗಿಷ್ಟ ಇಲ್ಲ. ಜನನ ಮರಣ ಚಕ್ರದೊಳಗೆ ನನಗೆ ಸಿಗ್ಲಿಕ್ಕೆ ಇಷ್ಟ ಇಲ್ಲ ಎಂತಕ್ಕಂಥ ಮಾತನ್ನ ಆ ಜಿನಮಾತೆಗೆ ಜಿನಕುವರನಾದಂಥ ವರ್ಧಮಾನ ಹೇಳ್ತಾ ಇದ್ದಾನೆ. ಇಲ್ಲಿ ಜಿನಮಾತೆ ಮತ್ತು ಜಿನಕುವರಳ ಲೌಕಿಕ ಮತ್ತು ಅಲೌಕಿಕದ ಆ ಚಾರುನುಡಿಗಳು ಬಹಳ ಅಪ್ಯಾಯಮಾನವಾಗಿದೆ. ನಮಸ್ಕಾರ.